ಆರಂಭದಲ್ಲಿ ಎರಡು ವಿಶೇಷ ಉಪನ್ಯಾಸಗಳನ್ನು ನೀವು ಕೇಳಿದ್ರಿ. ಲೀಲಾ ಸಂಪಿಗೆಯವರು ಮತ್ತು ಡಾಕ್ಟರ್ ಸಂಜೀವ್ ಕುಲಕರ್ಣಿಯವರು. ಅವರಿಬ್ಬರೂ ಕೂಡ ತಮ್ಮ ಮನಸ್ಸಿನ ಆಳದ ಆಲೋಚನೆಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಆ ಆಲೋಚನೆಗಳ ಬಗ್ಗೆ ನಾವು ಮತ್ತೆ ಮತ್ತೆ ಚಿಂತನೆ ಮಾಡಬೇಕಾಗಿದೆ. ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಡೋದಲ್ಲ. ಕೇಳಿದ್ದನ್ನು ಮನಸ್ಸಿನ ಆಳಕ್ಕೆ ಇಳಿಸ್ಕೊಂಡು ಆಚರಣೆಯಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೆ ಈ ರೀತಿಯ ಹೋರಾಟಗಳು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ನಾವು ಬಸಲಿಂಗಪ್ಪನವ್ರು ನಮಗೆ ಫೋನ್ ಮಾಡಿದಾಗ ತಮಾಷೆ ಮಾಡಿದ್ವಿ ಅವರಿಗೆ. ಸ್ವಾಮೀಜಿ, ತಾವು ಭಾಳ ಕೆಲಸ ಮಾಡಿದಿರಿ, ತಮಗೆ ಕೃತಜ್ಞತೆಗಳು ಅಂತ ಅಂದರು ಅವರು. ಅದಕ್ಕೆ ನಮ್ಮನ್ನು ಮುಂದೆ ದಬ್ಬಿ ನೀವು ಹಿಂದಕ್ಕೆ ಸರ್ಕೊಂಬಿಟ್ರಲ್ಲ ಅಂತ ಹೇಳಿದ್ವಿ. ತಕ್ಷಣ ಅವರು ಒಂದು ಕತೆ ಹೇಳಿದರು. ಒಂದು ಬಾವಿಗೆ ಯಾವುದೋ ಒಂದು ಮಗು ಬಿದ್ದುಬಿಟ್ಟಿತ್ತಂತೆ. ಆಗ ಎಲ್ಲರೂ ಬಂದರು, ಅಯ್ಯೋ ಮಗು ಬಿದ್ದಿದೆ, ಅಯ್ಯೋ ಮಗು ಬಿದ್ದಿದೆ ಅಂತ ನೋಡ್ತಾ ಇದ್ರು. ಯಾರು ಆ ಮಗುವನ್ನು ಎತ್ತುವ ಸಾಹಸ ಮಾಡ್ತಾ ಇಲ್ಲ. ಆಗ ಒಂದು ಅಜ್ಜ ಬಾವಿಯಲ್ಲಿ ಬಿತ್ತಂತೆ, ಆ ಮಗುವನ್ನು ಎತ್ತಂತೆ. ಮೇಲೆ ಬಂದ ಮೇಲೆ ಅಜ್ಜ ಹೇಳಿತ್ತಂತೆ, ಎಲ್ಲರೂ ಅಜ್ಜನಿಗೆ ಹೇಳಿದ್ರು ಎಲ್ಲರೂ, ಅಜ್ಜ ಭಾಳ ಒಳ್ಳೆಯ ಕೆಲಸ ಮಾಡಿದಿ, ಅದು ಎರಡನೇ ಹಂತ ಒಳ್ಳೆ ಕೆಲಸ ಮಾಡಿದ್ದು, ಮೊದಲು ನಾನು ಬಾವಿ ದೂಕ್ತೇನೆ ಯಾರು ಹೇಳು ಅಂತ. ಒಂದೊಂದು ಸಾರಿ ಹೀಗೆ ಬಾವಿ ದೂಕರು ಬೇಕಾಗತ್ತೆ. ಹಾಗೆ ಬಾವಿ ದೂಕಿದಾಗ ಒಂದು ಮಗುವನ್ನು ರಕ್ಷಣೆ ಮಾಡಲಿಕ್ಕಾದರೂ ಸಾಧ್ಯ ಆಯ್ತಲ್ಲ. ಹಾಗೆ ಬಸಲಿಂಗಪ್ಪನವರು ಬಹುಶಃ ಈ ಸರ್ವೋದಯ ಸಂಘಟನೆಯಲ್ಲಿರುವಂಥ ಅನೇಕ ಚಿಂತಕರನ್ನು ಬಾವಿ ದೂಡೋ ಕೆಲಸ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಬಿಡ್ತಾ ಇಲ್ಲ ತಮ್ಮ ಕಾರ್ಯದಲ್ಲಿ. ಹೀಗೆ ಒಬ್ಬರು ಯಾರಾದರೂ ಹಿಂದೆ ಇದ್ದು ಪ್ರೋತ್ಸಾಹ ಮಾಡುವಂಥ ವ್ಯಕ್ತಿಗಳಿದ್ದಾಗ ಜನರು ತಾವಾಗಿಯೇ ಮುಂದೆ ಬರ್ತಾರೆ ಅನ್ನುವಂಥದ್ದು ನಮ್ಮ ಭಾವನೆ. ಅದು ಏನಾದರೂ ಇರಲಿ, ಈ ಪಾದಯಾತ್ರೆಯ ಫಲಿತಾಂಶ ಏನಾಗಬೇಕು? 2 ದಿನಗಳ ಕಾಲ ಅಥವಾ 4 ದಿನಗಳ ಕಾಲ ಪಾದಯಾತ್ರೆ ಮಾಡಿ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ನಾವು ಭಾಳ ಚೆನ್ನಾಗಿ ಈ ಕಾರ್ಯಕ್ರಮ ನಿರ್ವಹಿಸಿದ್ವಿ ಅಂದರೆ ಸಾಕೆ? ಅಥವಾ ಇದರಲ್ಲಿರುವಂಥ 5 ಅಂಶಗಳಲ್ಲಿ ಕೆಲವನ್ನಾದರೂ ನಾವು ಜಾರಿಯಲ್ಲಿ ತರಲಿಕ್ಕೆ ಆಗ್ತಾ ಇದೆಯಾ ಅಂತ ಪ್ರಶ್ನೆಯನ್ನು ನಿಮಗೆ ನೀವೇ ಹಾಕಿಕೊಳ್ಬೇಕು. ಬಹಳ ದೊಡ್ಡ ಚಿಂತನೆ ಏನಿಲ್ಲ ಇದರಲ್ಲಿ. ಮೊದಲನೇದು ಪರಿಸರ.
ನಮ್ಮ ಒಳ ಅಂತರಂಗದ ಪರಿಸರ ಮತ್ತು ಬಹಿರಂಗದ ಪರಿಸರ ಇವೆರಡನ್ನೂ ಶುಚಿಯಾಗಿಟ್ಕೊಳ್ಳುವಂಥದ್ದು ಕಷ್ಟ ಏನಲ್ಲ. ನಮ್ಮ ಮನೆ ಕಸ ನಾವು ಹೊಡ್ಕೊಳ್ತೀವಿ, ಆ ಮನೆಯ ಕಸವನ್ನು ಮತ್ತೆ ಇನ್ನೊಬ್ಬರ ಮನೆ ಮುಂದೆ ನಾಟಕದಲ್ಲಿ ಹಾಕಿದ್ರಲ್ಲ, ಹಂಗೆ ಹಾಕೋದಲ್ಲ. ಆ ಕಸವನ್ನು ಎಲ್ಲಿ ಹಾಕಬೇಕೋ ಅಲ್ಲಿ ಹಾಕಿ ಅದನ್ನು ಗೊಬ್ಬರ ಮಾಡ್ಕೊಂಡು ಭೂಮಿಯಿಂದ ರಸವನ್ನು ತೆಗೆಯುವಂಥ ಕೆಲಸ ಮಾಡಿದರೆ ಅದು ಪರಿಸರಕ್ಕೆ ಒಂದು ದೊಡ್ಡ ಕಾಣಿಕೆಯನ್ನು ನಾವು ಕೊಟ್ಟ ಹಾಗೆ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಮನಸ್ಸುಚಿಯೂ ಕೂಡ ಅಷ್ಟೇ ಮುಖ್ಯ. ನಮ್ಮ ಮನಸ್ಸುಗಳು ಎಷ್ಟು ಕಲುಷಿತ ಆಗಿಬಿಟ್ಟಿದವು ಅಂತಂದರೆ ದ್ವೇಷ, ಅಸೂಯೆ, ಮತ್ಸರ ಇವುಗಳನ್ನು ತುಂಬ್ಕೊಂಡ್ಬಿಟ್ಟಿದ್ದೀವಿ. ಯಾರಾದರೂ ಒಬ್ಬರು ಒಳ್ಳೆ ಕೆಲಸ ಮಾಡ್ತಾರೆ ಅಂತಂದರೆ ಭೇಷ್ ಅಂತ ಬೆನ್ನು ತಟ್ಟೋದು ಒಂದು ವರ್ಗ ಇದ್ದರೆ, ಕಾಲು ಹಿಡಿದು ಎಳೆಯುವಂಥದ್ದು ಇನ್ನೊಂದು ವರ್ಗನೂ ಇರುತ್ತೆ. ನಾವು ಕಾಲು ಹಿಡಿದು ಎಳೆಯುವಂಥ ವರ್ಗ ಆಗೋದು ಬೇಡ. ಯಾರೇ ಏನೇ ಒಳ್ಳೆಯ ಕೆಲಸ ಮಾಡಿದರೂ ಭೇಷ್ ಅಂತ ಬೆನ್ನು ತಟ್ಟುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಇದರ ಜೊತೆಯಲ್ಲೇ ಬಹುಶಃ ಇಲ್ಲಿರುವಂಥ ನಾವೆಲ್ಲರೂ ಕೂಡ ಕೃಷಿಕರೇ. ಆದರೆ ನಾವ್ಯಾರು ಇವತ್ತು ನಾವು ಊಟ ಮಾಡುವಂಥ ಆಹಾರ ಪದಾರ್ಥಗಳನ್ನು ಬೆಳೀತಾ ಇಲ್ಲ, ಕೊಂಡು ತಿಂತಾ ಇದ್ದೇವೆ. ಈಗ ನೀವು ಸ್ವಲ್ಪ ಆದರೂ ಸಂಕಲ್ಪ ಮಾಡಬೇಕು, ಎಷ್ಟು ಸಾಧ್ಯವಾದಂಥ ಬೆಳೆಗಳನ್ನು ನಾವೇ ಬೆಳ್ಕೊಂಡು ಊಟ ಮಾಡ್ತೀವಿ ಅಂತ. ತರಕಾರಿ ಬೆಳ್ಕೊಳ್ಳೋದೇನು ಕಷ್ಟ ಆಗಲ್ಲ, ಹೇಗಿದ್ರೂ ನಿಮ್ಮ ಅಡಿಕೆ ತೋಟ ಇದ್ದಾವು, ಅದರಲ್ಲಿ ತರಕಾರಿ ಬೆಳಿಬೋದು. ಅದೇ ತೋಟದಲ್ಲೇ ಬೇರೆ ಬೇರೆ ರೀತಿಯ ಗಡ್ಡೆ ಗೆಣಸುಗಳನ್ನು ಬೆಳೆಸ್ಕೊಳ್ಬೋದು. ಅಷ್ಟೇ ಅಲ್ಲ, ನಿಮಗೆಲ್ಲಾದರೂ ಒಂದಿಷ್ಟು ಜಮೀನು ಇದ್ದೇ ಇರುತ್ತೆ, ಅದರಲ್ಲಿ ಸಿರಿಧಾನ್ಯಗಳು ಅಂತ ಇವತ್ತೇನೇನು ಹೇಳ್ತಾ ಇದ್ದಾರಲ್ಲ ಅಂಥ ಕೆಲವು ಧಾನ್ಯಗಳನ್ನು ಬೆಳೆಸ್ಕೊಂಡ್ರೆ ಆಗ ಈ ಸರ್ಕಾರಿ ಗೊಬ್ಬರ, ಕ್ರಿಮಿನಾಶಕ ಇವುಗಳನ್ನು ಬಳಸೋದು ಕಡಿಮೆಯಾಗಿ ಸಾವಯವ ರೀತಿಯಲ್ಲಿ ಬೇಕಾದಂಥ ವಸ್ತುಗಳನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನು ನಮ್ಮ ರೈತ ಬಾಂಧವರು ಮಾಡಬೇಕು. ಅದರ ಜೊತೆಗೆ ಒಂದು ಹಸು ಅಥವಾ ಒಂದು ಎಮ್ಮೆ ಕಟ್ಕೊಳ್ಳೋ ಅಂಥದ್ದು, ಹಾಲು ಕೊಂಡ್ಕೊಳ್ಳೋಂಥ ಸ್ಥಿತಿ ರೈತರಿಗೆ ಬಂದಿದೆಯಲ್ಲ. ಯಾವ ರೈತರು ಎಂದೂ ಹಾಲು ಕೊಂಡವರಲ್ಲ, ಇನ್ನು ಬೇರೆಯವ್ರಿಗೆ ಹಾಲು ಕೊಟ್ಟವರು. ಈಗಲೂ ನೀವು ಕೆಲವ್ರು ಕೊಡ್ತಾ ಇದ್ರಿ ಹಾಲ, ಭಾಳ ಹಸುಗಳು ಕೊಟ್ಟು ಕಟ್ಟಿ ಮಾರಾಕ. ಅದ್ರ ಬದಲಾಗಿ ವ್ಯವಸಾಯಕ್ಕಾಗಿಯೇ ಬೇಕಾದಂಥ ಹಸುಗಳನ್ನು ಅಥವಾ ದನಕರುಗಳನ್ನು ಸಾಕುವಂಥ ಪ್ರಯತ್ನ ಮಾಡಿದರೆ ಆಗ ಒಳ್ಳೆಯ ಗೊಬ್ಬರ ನಮಗೆ ಸಿಗುತ್ತೆ, ಸಾವಯವದ ರೀತಿಯಲ್ಲಿ ಬೆಳೆಯನ್ನು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಆರೋಗ್ಯ ಡಾಕ್ಟ್ರು ಭಾಳ ಚೆನ್ನಾಗಿ ಹೇಳಿದರು. ಕೇವಲ ಆರೋಗ್ಯ ಅಂತಂದ್ರೆ ದೈಹಿಕವಾಗಿ ಕಾಣುವಂಥದ್ದಲ್ಲ. ಅವ್ರು ಹೇಳಿದ್ದು ಧ್ಯಾನ, ನೈತಿಕ ಮೌಲ್ಯಗಳು, ಆಧ್ಯಾತ್ಮಿಕ ಹಿನ್ನೆಲೆ ಇವು ಬೇಕಾಗಿದೆ ಇವತ್ತು ನಮಗೆ. ನಮಗೆ ಯಾರಿಗೂ ಇವತ್ತು ಧ್ಯಾನ ಅಂತಂದರೆ ಯಾವುದೋ ಗುಡಿಗೆ ಹೋಗಿ ಕೈ ಮುಗಿದ್ರೆ ಧ್ಯಾನ ಆಯಿತು ಅಂತ ಭಾವಿಸ್ಕೊಂಡ್ಬಿಟ್ಟಿದ್ದೇವೆ. ಅಲ್ಲ, ನನ್ನ ಮನೆಯಲ್ಲೇ ನಾನು ಧ್ಯಾನ ಮಾಡೋ ಅಂಥದ್ದು, ನನ್ನ ಒಳಗಡೆ ನಾನು ಶುಚಿ ಮಾಡಿಕೊಳ್ಳೋ ಅಂಥದ್ದು. ಆಗ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಶಿಕ್ಷಣ, ಅಲ್ಲೂ ಕೂಡ ನೈತಿಕ ನೆಲೆಗಟ್ಟಿಲ್ಲವಾಗಿದೆ. ಜೊತೆಗೆ ಭಾಷೆ ಯಾವುದಿರಬೇಕು ಅಂತ ನಮಗೆ ಅರಿವಿಲ್ಲ. ಬೇರೆ ಬೇರೆ ಭಾಷೆಯಲ್ಲೇ ನಾವು ಕಲಿಬೇಕು ಅಂತ ನಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮಗಳಿಗೆ ಓಡಿಸ್ತಾ ಇದ್ದೇವೆ. ಹಾಗಾಗಬಾರ್ದು. ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು. ಕೊನೆಯದು ಬಹಳ ಮುಖ್ಯವಾದಂಥದ್ದು ರಾಜಕಾರಣ. ಬಹುಶಃ ಇವತ್ತು ಎಲ್ಲ ಕ್ಷೇತ್ರಗಳು ಸರಿಯಾಗಬೇಕು ಅಂತಂದರೆ ರಾಜಕೀಯ ಕ್ಷೇತ್ರ ಸರಿಯಾಗಬೇಕು. ಅದೇ ಸಂದರ್ಭಕ್ಕೆ ನಮ್ಮ MLC ಅವರು ಬರ್ತಾ ಇದ್ದಾರೆ, ಅಲ್ಲಿ ಕೂತರು. ನಾವು ಆ ರಾಜಕಾರಣಿಗಳಿಗೆ ಪದೇ ಪದೇ ಹೇಳ್ತಾ ಇರ್ತೇವೆ, ನೀವು ಸರಿಯಾದರೆ ಸಮಾಜ ಸರಿಯಾಗತ್ತೆ ನೋಡಪ್ಪ ಅಂತ. ಡಾಕ್ಟರ್ ಧನಂಜಯ ಅವರು, ಸರ್ಜಿ ಅವರು, ಧನಂಜಯ ಸರ್ಜಿ ಅವರು. ಬಹುಶಃ ಇವತ್ತು ರಾಜಕೀಯ ಕ್ಷೇತ್ರ ಅನ್ನುವಂಥದ್ದು ಸಮಾಜವನ್ನೇ ದಿಕ್ತಪ್ಪಿಸ್ತಾ ಇದೆ. ಆ ಸಮಾಜಕ್ಕೆ ಮತ್ತೆ ಸರಿಯಾದಂಥ ದಿಕ್ಕನ್ನು ನಾವು ಕೊಡಬೇಕು ಅಂತಂದರೆ ಮತದಾರರಲ್ಲಿ ಜಾಗೃತಿ ಆಗಬೇಕಾಗತ್ತೆ. ನಾವು ಪದೇ ಪದೇ ಹೇಳ್ತಾ ಇರ್ತೇವೆ, ಪ್ರಜಾಪ್ರಭುತ್ವದಲ್ಲಿ ಪ್ರಜ್ಞಾವಂತ ಪ್ರಜೆ ಇದ್ದಾಗ ಮಾತ್ರ ಯೋಗ್ಯ ಪ್ರಜಾಪ್ರತಿನಿಧಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಪ್ರಜ್ಞಾವಂತ ಮತದಾರ ಇಲ್ಲದೇ ಇದ್ದರೆ ಯೋಗ್ಯ ಪ್ರಜಾಪ್ರತಿನಿಧಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ನಿಮ್ಮೆಲ್ಲರಲ್ಲೂ ಗಮನಿಸಿಟ್ಟು ಮುಂದಿನ ಚುನಾವಣೆಗಳಲ್ಲಾದರೂ ನಾವು ಯೋಗ್ಯರಿಗೆ ನಮ್ಮ ಮತವನ್ನು ದಾನ ಮಾಡ್ತೇವೆ ಅನ್ನುವಂಥ ಪ್ರಜ್ಞೆಯನ್ನು ನೀವು ಬೆಳೆಸ್ಕೊಂಡ್ರೆ ಸಾಕು. ಆಗ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವಕಾಶ ಆಗುತ್ತೆ. ಇದರ ಜೊತೆಗೆ ಇವತ್ತು ಕಲಬೆರಕೆ ಅನ್ನುವಂಥದ್ದು ಎಲ್ಲ ಕಡೆಯೂ ಜಾಸ್ತಿ ಆಗಿಬಿಟ್ಟಿದೆ. ಸಾವಯವ ಆಹಾರ ಧಾನ್ಯ, ಸಾವಯವ ಹಣ್ಣುಗಳು, ಸಾವಯವ ತರಕಾರಿ ಅಂತ ಈಗ ಮಾರಾಟ ಶುರುವಾಗಿಬಿಟ್ಟಿದೆ. ಅದು ಎಷ್ಟರ ಮಟ್ಟಿಗೆ ಸಾವಯವ ಅಂತ ಯೋಚನೆ ಮಾಡಬೇಕಾಗಿದೆ. ಸಾವಯವ ಬೆಲ್ಲ ಅಂತ ಬಂದ್ಬಿಟ್ಟೈತಿ ಈಗ. ನೀವು ಸಾವಯವ ಬೆಲ್ಲ ಕೊಂಡ್ಕೊಂಡು ಹೋಗಿ ತಿಂದು ನೋಡ್ರಿ, ಅಲ್ಲೂ ಏನಿದೆ, ಕಲಬೆರಕೆ ಇದೆ. ಹಿಂದೆ ಬೆಲ್ಲ ಅಂತಂದರೆ ಸಕ್ಕರೆ ಹಾಕಿ ಬೆಲ್ಲ ಯಾರೂ ಮಾಡ್ತಿರ್ಲಿಲ್ಲ. ಆ ಸಕ್ಕರೆ ಜಾಸ್ತಿ ರೇಟ್ ಇತ್ತು, ಬೆಲ್ಲಕ್ಕೆ ಕಡಿಮೆ ರೇಟ್ ಇತ್ತು. ಇವತ್ತು ಅದು ಬದಲಾವಣೆ ಆಗಿಬಿಟ್ಟಿದೆ, ಬೆಲ್ಲಕ್ಕೆ ಜಾಸ್ತಿ ರೇಟ್ ಆಗಿಬಿಟ್ಟಿದೆ, ಸಕ್ಕರೆ ಕಡಿಮೆ ರೇಟ್ ಆಗಿದೆ. ಅದಕ್ಕೆ ಅದೇ ಸಕ್ಕರೆಯನ್ನು ಹಾಕಿ ಬೆಲ್ಲ ಮಾಡುವಂಥ ಅನೇಕ ದಂಧೆಗಳು ಇಡೀ ದೇಶದಲ್ಲೇ ನಡೀತಾ ಇದ್ದಾವೆ.
ಹಾಗಾಗಿ ನಾವು ಹೇಳುವಂಥದ್ದು, ರೈತರು ಸಾವಯವಗಳನ್ನು ಬೆಳೆದು ನೇರವಾಗಿ ತಾವೇ ಊಟ ಮಾಡೋದ್ರ ಜೊತೆಗೆ ಬೇರೆಯವರಿಗೆ ಮಾರಾಟ ಮಾಡುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ ಬಹುಶಃ ನಮ್ಮ ಸರ್ವೋದಯದ ಪಾದಯಾತ್ರೆ ಯಶಸ್ವಿ ಆಗುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ ಇನ್ನು ಹೆಚ್ಚು ಮಾತುಗಳನ್ನು ನಾವು ಮುಂದುವರ್ಸ್ಲಿಕ್ಕೆ ಹೋಗಲ್ಲ. ನಮ್ಮ 4 ದಿನಗಳ ಪಾದಯಾತ್ರೆಯಲ್ಲಿ ಈ ಊರು ಇರಲಿಲ್ಲ, ಬೇರೆ ಕಡೆ ದಾರಿ ಕಡಿಮೆ ದಾರಿ ಹಾಕ್ಕೊಳ್ಳೋಣ ಅಂತ ಬೇರೆ ಕಡೆ ಮಾಡಿದ್ವಿ. ಆದರೆ ಈ ಊರಿನವರು, ಸುತ್ತಮುತ್ತ ಇರುವಂಥ ಅನೇಕ ಗ್ರಾಮದವರು ಸಾಣೆಹಳ್ಳಿ ಬಂದು, ಇಲ್ಲ ಸ್ವಾಮೀಜಿ ಏನಾರ ಮಾಡಿರಿ ನಮ್ಮೂರಿಗೆ ಕೊಡಲೇಬೇಕು ಅಂತ ಭಾಳ ಒತ್ತಾಯ ಮಾಡಿ ಬಂದು ನಮಗೆ ಆಶ್ಚರ್ಯ ಆಯಿತು, ಇಂಥದಕ್ಕೂ ಒತ್ತಾಯ ಮಾಡ್ತಾ ಇದ್ದಾರಲ್ಲ ಜನ. ಅವರು ತುಂಬ ಒತ್ತಾಯ ಮಾಡಿದ ಕಾರಣಕ್ಕಾಗಿಯೇ ಈ ಊರನ್ನು ಸೇರಿಸಿದ್ದೀವಿ. ನಾಳೆ ಸ್ವಲ್ಪ ಜಾಸ್ತಿ ನಡಿಬೇಕಾಗಿತ್ತು ಈ ಊರನ್ನು ಸೇರಿಸಿರೋದ್ರಿಂದ. ಆಯಿತು ನಡೆಯೋಣ, ಒಳ್ಳೆ ಕೆಲಸ ಆಗೋದಾದರೆ ಎಷ್ಟೇ ದೂರ ನಡೆದರೂ ಕೂಡ ಅದು ತಪ್ಪೇನಲ್ಲ. ನೀವೇನು ಈ 5 ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅದನ್ನು ನಿಮ್ಮ ಸುತ್ತಮುತ್ತ ಬೆಳೆಸುವಂಥ ಪದ್ಧತಿಯನ್ನು ರೂಢಿಸ್ಕೊಳ್ಳಿ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಸ್ವಾಮೀಜಿಯವರು, ಈ ಊರಿನವರು, ಅಕ್ಕಪಕ್ಕದ ಗ್ರಾಮದವರು ತುಂಬ ಪರಿಶ್ರಮ ಪಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಶುಭಗಳನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.